HD ಕುಮಾರಸ್ವಾಮಿಗೆ ಕಾಡುತ್ತಿದೆ ದೆಹಲಿ ಭಯ. ಕೇಂದ್ರ ಸಚಿವರಿಗೆ ಕಾಡ್ತಿರೋ ಭಯವಾದ್ರೂ ಏನು ಗೊತ್ತಾ? ತನ್ನ ತಂದೆಗಾದ ಗತಿನೇ ತನಗೂ ಬರುವ ಆತಂಕದಲ್ಲಿ ಎಚ್ಡಿಕೆ. ಕೇಂದ್ರ ಸಚಿವರಾಗಿದ್ದರೂ ಕರ್ನಾಟಕದಲ್ಲಿ ಕುಮಾರಣ್ಣ ಠಿಕಾಣಿ. ದೆಹಲಿಗೆ ಹೋದ ಎಚ್ಡಿಕೆಗೆ ಎಚ್ಡಿ ದೇವೇಗೌಡರ ಆತಂಕ. ಹಿಂದೆ ದೆಹಲಿ ರಾಜಕಾರಣಕ್ಕೆ ಹೋಗಿ ಸಂಕಷ್ಟಕ್ಕೆ ಸಿಲುಕಿದ್ದ ಎಚ್ಡಿಡಿ. ರಾಜ್ಯ ರಾಜಕೀಯದಲ್ಲಿ ಹಿಡಿತ ಕಳೆದುಕೊಂಡಿದ್ದ ದೇವೇಗೌಡರು. ಈಗ HD ಕುಮಾರಸ್ವಾಮಿಗೂ ಕಾಡುತ್ತಿದೆ ಹಿಡಿತದ ಭಯ. ರಾಜ್ಯದಲ್ಲಿ ಹಿಡಿತ ಕಳೆದುಕೊಂಡರೆ ರಾಜ್ಯ ಭವಿಷ್ಯಕ್ಕೆ ಕುತ್ತು. ಜೆಡಿಎಸ್ ಸಂಘಟನೆಗೂ ಭಾರಿ ಹೊಡೆತ ಕೊಡುವ ಆತಂಕ. ಇದೇ ಕಾರಣಕ್ಕೆ ದೆಹಲಿಗಿಂತ ಕರ್ನಾಟಕದಲ್ಲಿರೋ ಕೇಂದ್ರ ಮಂತ್ರಿ. ಮಂಡ್ಯದಲ್ಲಿ ಜನತಾ ದರ್ಶನ, ಪದೇ ಪದೇ ರಾಜ್ಯದಲ್ಲಿ ಪ್ರವಾಸ. ಕೇಂದ್ರದಲ್ಲಿದ್ದರೂ ರಾಜ್ಯದ ಮೇಲೆ ವಿಶೇಷ ಗಮನ ಕೊಡ್ತಿರೋ ಎಚ್ಡಿಕೆ. HD ಕುಮಾರಸ್ವಾಮಿಗೆ ಕಾಡುತ್ತಿದೆ ದೆಹಲಿ ಭಯ. ಕೇಂದ್ರ ಸಚಿವರಿಗೆ ಕಾಡ್ತಿರೋ ಭಯವಾದ್ರೂ ಏನು ಗೊತ್ತಾ? ತನ್ನ ತಂದೆಗಾದ ಗತಿನೇ ತನಗೂ ಬರುವ ಆತಂಕದಲ್ಲಿದ್ದಾರೆ ಕುಮಾರಸ್ವಾಮಿಯವರು. ಕೇಂದ್ರ ಸಚಿವರಾಗಿದ್ದರೂ ಕರ್ನಾಟಕದಲ್ಲಿ ಕುಮಾರನ ಠಿಕಾಣಿ ಹೂಡಲಿದ್ದಾರೆ. ದೆಹಲಿಗೆ ಹೋದ ಎಚ್ಡಿಕೆಗೆ ಎಚ್ಡಿ ದೇವೇಗೌಡರ ಆತಂಕ ಎದುರಾಗಿದೆ. ಈ ಹಿಂದೆ ದೆಹಲಿ ರಾಜಕಾರಣಕ್ಕೆ ಹೋಗಿ ಸಂಕಷ್ಟಕ್ಕೆ ಸಿಲುಕಿದ್ರು. ರಾಜ್ಯ ರಾಜಕೀಯದಲ್ಲಿ ಹಿಡಿತ ಕಳೆದುಕೊಂಡಿದ್ರು. ಈಗ HD ಕುಮಾರಸ್ವಾಮಿಗೂ ಕಾಡುತ್ತಿದೆ ಹಿಡಿತದ ಭಯ. ರಾಜ್ಯದಲ್ಲಿ ಹಿಡಿತ ಕಳೆದುಕೊಂಡರೆ ರಾಜಕೀಯ ಭವಿಷ್ಯಕ್ಕೆ ಕುತ್ತು ಎದುರಾಗಲಿದೆ. ಜೆಡಿಎಸ್ ಸಂಘಟನೆಗೂ ಭಾರಿ ಹೊಡೆತ ಕೊಡುವ ಆತಂಕ ಎದುರಾಗ್ತಿದೆ. ಇದೇ ಕಾರಣಕ್ಕೆ ದೆಹಲಿಗಿಂತ ಕರ್ನಾಟಕದಲ್ಲಿರೋ ಕೇಂದ್ರ ಮಂತ್ರಿ. ಮಂಡ್ಯದಲ್ಲಿ ಜನತಾ ದರ್ಶನ, ಪದೇ ಪದೇ ರಾಜ್ಯದಲ್ಲಿ ಪ್ರವಾಸ. ಕೇಂದ್ರದಲ್ಲಿದ್ದರೂ ರಾಜ್ಯದ ಮೇಲೆ ವಿಶೇಷ ಗಮನ ಕೊಡ್ತಿದ್ದಾರೆ.